ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು ಜೋರಾಗಿದೆ. ಚುನಾವಣೆಗಾಗಿ ರಕ್ತಪಾತದಂಥ ಹೊಡೆದಾಟಗಳು ಶುರುವಾಗಿದೆ. ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ನಡುವೆ ತೀವ್ರ ಪೈಪೋಟಿ ಹೆಚ್ಚಾಗಿದೆ. ಅದರಲ್ಲೂ ಬಿಜೆಪಿಯ ರಮೇಶ್ ಕತ್ತಿ ಹಾಗೂ ಕಾಂಗ್ರೆಸ್ನ ಸತೀಶ್ ಜಾರಕಿಹೊಳಿ ನಡುವೆ ದೊಡ್ಡ ಪೈಪೋಟಿ ಇದೆ. ಇಬ್ಬರ ಬೆಂಬಲಿಗರು ಹುಕ್ಕೇರಿಯಲ್ಲಿ ಹೊಡೆದಾಡಿಕೊಂಡಿದ್ರು. ಕಿತ್ತೂರಿನಲ್ಲೂ ಕೂಡ ಕಿಡ್ನಾಪ್ ಯತ್ನ ನಡೆದಿತ್ತು. ಈ ಒಂದು ಚುನಾವಣೆಗೆ ಈ ರೀತಿಯ ಹೊಡೆದಾಟ ಆಗ್ತಿದೆ. ಈ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ರೈತರೇ ರೊಚ್ಚಿಗೆದ್ದಿದ್ದಾರೆ. ಡಿಸಿಸಿ ಬ್ಯಾಂಕ್ ರೈತರಿಗಾಗಿ ಇರುವಂತದ್ದು. ರಾಜಕಾರಣಿಗಳು ರೈತರ ಏಳಿಗೆಗಾಗಿ ಕೆಲಸ ಮಾಡಬೇಕು, ಅದನ್ನು ಬಿಟ್ಟು ಹೊಡೆದಾಟಕ್ಕೆ ನಿಂತಿದ್ದಾರೆ. ಈ ರೈತರ ಬ್ಯಾಂಕ್ನಲ್ಲಿ ರೈತರಿಗೆ ಬೆಲೆ ಇಲ್ಲದಂತಾಗಿದೆ. ಇದು ಮುಂದುವರೆದ್ರೆ ನಾವು ಸುಮ್ಮನಿರಲ್ಲ ಅಂತ ಜಿಲ್ಲೆಯ ರಾಜಕಾರಣಿಗಳಿಗೆ ಬೆಳಗಾವಿಯ ರೈತ ಮುಖಂಡರು ಎಚ್ಚರಿಕೆ ಕೊಟ್ಟಿದ್ದಾರೆ.
ಬೆಳಗಾವಿ ಮಧ್ಯವರ್ತಿ ಸಹಕಾರಿ ಬ್ಯಾಂಕು ಡಿಸಿಸಿ ಬ್ಯಾಂಕಿನ ವ್ಯವಸ್ಥೆಯೊಳಗೆ ನಾವು ನೋಡ್ಬೇಕಾಗ್ತದೆ, ದುಃಖ ಆಗ್ತದೆ. ಇದು ರೈತರ ಹಕ್ಕು, ರೈತನ ವ್ಯವಸ್ಥೆಗೆ ಆರ್ಥಿಕ ವ್ಯವಸ್ಥೆಯನ್ನ ಸುಧಾರಿಸಲಿ ಅಂತ ಹೇಳಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಂದು ವ್ಯವಸ್ಥೆ. ಇವತ್ತು ಚುನಾವಣೆ ಬಂದಿದೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ತುಂಬಾ ನಾಚಿಕೆ ಪಡುವಂತ ಪ್ರಸಂಗ. ರಾಜಕೀಯ ಪಕ್ಷಗಳು, ಜನಪ್ರತಿನಿಧಿಗಳು ಮತ್ತು ರಾಜಕೀಯ ಪುಡಾರಿಗಳು ಆ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ಹೋಗಿರುವಂತ ರೀತಿ ನೋಡಿದ್ರೆ ಅತಿ ಕರ್ನಾಟಕದಲ್ಲಲ್ಲ, ಇಡೀ ರಾಷ್ಟ್ರದಲ್ಲೇ ಒಂದು ಮಾದರಿ ದೊಡ್ಡ ಮೊತ್ತದ ವ್ಯವಹಾರದ ಈ ಬ್ಯಾಂಕನ್ನ, ಡಿ ಸಿ ಸಿ ಬ್ಯಾಂಕನ್ನ, ಇದು ರೈತರ ಆಸ್ತಿಯನ್ನ ಸರ್ಕಾರಿ ರಾಜಕಾರಣಿಗಳು ಇಲ್ಲಿ ಚೆಲ್ಲಾಡ್ತಾ ಇರೋದು ನೋಡಿದ್ರೆ ಯಾವ ಉದ್ದೇಶಕ್ಕಾಗಿ ಅನ್ನುವಂಥದ್ದನ್ನು ಇಲ್ಲಿ ಪ್ರಶ್ನೆ ಮಾಡಬೇಕಾಗ್ತದೆ. ಅದು ಡಿ ಸಿ ಸಿ ಬ್ಯಾಂಕು ಕೇವಲ ಕೇವಲ ರೈತರಿಗಾಗಿ, ಗ್ರಾಮೀಣ ಪ್ರದೇಶದ ಉದ್ಧಾರಕ್ಕಾಗಿರುವಂತ ಒಂದು ವ್ಯವಸ್ಥೆ. ಅದನ್ನು ಬಿಟ್ಟು ತುಂಬಾ ದುಃಖದಲ್ಲಿ ಇದನ್ನ ವಿಷಯವನ್ನು ತೋಡ್ಕೊಳ್ಬೇಕಿದೆ, ತೋಡ್ಕೊಳ್ತಾ ಇದ್ದೇವೆ. ಆದ್ರಿಂದ ನಮ್ಮ ಆಗ್ರಹ ಇಷ್ಟೇ, ಅತಿ ದೊಡ್ಡ ಮೊತ್ತದ ವ್ಯವಹಾರದ ಬೆಳಗಾವಿಯ ಸಹಕಾರಿ ಮಧ್ಯವರ್ತಿ ಬ್ಯಾಂಕು ಇದನ್ನ ಸಂಪೂರ್ಣ ರೈತರ ವ್ಯವಸ್ಥೆಗೆ ಬಿಡಬೇಕು.
ರಾಜಕಾರಣ ಇಲ್ಲಿ ಬರಬಾರದು. ದಯಮಾಡಿ ಸಹಕಾರಿ ರಂಗದಲ್ಲಿ ನಾವು ಹಿಂದೂ ಸಹಕಾರಿ ಸಪ್ತಾಹ ಇದ್ದಾಗ ಇದನ್ನು ಪ್ರತಿಭಟಿಸಿದ್ದೇವೆ. ಸಹಕಾರಿ ರಂಗದಲ್ಲಿ, ಗ್ರಾಮೀಣ ಪ್ರದೇಶದ ಸಹಕಾರಿ ರಂಗದಲ್ಲಿ ರೈತರಿಗೆ ಅನುಕೂಲವಾಗಿರುವಂತ, ಕೃಷಿಗೆ ಅನುಕೂಲವಾಗುವಂತ ಏನು ಆರ್ಥಿಕ ಸಂಸ್ಥೆಗಳಲ್ಲಿ ರಾಜಕೀಯ ಪಕ್ಷಗಳು, ರಾಜಕೀಯ ಜನಪ್ರತಿನಿಧಿಗಳು ದಯಮಾಡಿ ಬರಕೂಡದು. ಯಾಕಂತಂದ್ರೆ ಉದಾಹರಣೆ ಇದೆ, ಬೆಳಗಾವಿ ಅಥವಾ ಇಡೀ ರಾಜ್ಯದ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನ ಅದನ್ನ ಹಾಳು ಮಾಡಿದಂತ ಉದಾಹರಣೆಗಳು ಎಪ್ಪತ್ತರ ದಶಕದ ನಂತರ ಏನು ರಾಜಕಾರಣಿಗಳು, ವ್ಯಾಪಾರಸ್ಥರು, ಲೂಟುಕೋರರು ಅಂತ ಹೇಳುವಂತವ್ರು ನಾವು ಹೇಳ್ಬೇಕಾಗ್ತದ. ಅಂತವ್ರು ಆ ರೈತರಿಗೆ ಸಂಬಂಧಪಟ್ಟಂತ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಹಾಳು ಹಾಳು ಮಾಡಿದಂತ ಉದಾಹರಣೆಗಳು ತಮ್ಮ ಮುಂದಿದೆ. ಅದೇ ರೀತಿಯಾಗಿ ಡಿಸಿಸಿ ಬ್ಯಾಂಕ್ ಧಾರವಾಡ ಹಾಳು ಮಾಡಿದ್ದು ಉದಾಹರಣೆ ತಮ್ಮ ಮುಂದಿದೆ. ಬಾಗಲಕೋಟದ ಡಿಸಿಸಿ ಬ್ಯಾಂಕು ಇದೆ. ಅದಕ್ಕಾಗಿ ನಾವು ಇಲ್ಲಿ ಕೈ ಮುಗಿದು ವಿನಂತಿ ಮತ್ತು ಸಂಬಂಧಪಟ್ಟಂತ ಚುನಾವಣಾ ಆಯೋಗ, ಚುನಾವಣಾ ಆಯೋಗ ಅಂತೂ ಸಂಪೂರ್ಣ ಫೇಲ್ಯೂರ್ ಆಗಿದೆ, ಜಿಲ್ಲಾಡಳಿತ ಸಂಪೂರ್ಣ ದಿವಾಳಿಗೆಟ್ಟೋಗಿದೆ ಅಂತ ಅನಿಸ್ತದ. ನಿಮಗೆ ಒಂದು ಗಂಡಾಂತರದ ವಿಷಯ ಹೇಳ್ಬೇಕು ಅಂತಂದ್ರೆ, ಬಿಡಿ ಅಂತ ಭಾಗದಲ್ಲಿ ಪಿ ಕೆ ಪಿ ಎಸ್ ಮೆಂಬರ್ಗಳನ್ನು ಎತ್ಕೊಂಡು ಹೋಗ್ತಾರೆ, ಕಿಡ್ನಾಪ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಇದು ಚುನಾವಣಾ ಆಯೋಗಕ್ಕೆ ನಜರಿಗೆ ಬರ್ತಾ ಇಲ್ವಾ? ಜಿಲ್ಲಾಡಳಿತಕ್ಕೆ ನಜರಿಗೆ ಬರ್ತಾ ಇಲ್ವಾ? ಅದೇ ಹುಕ್ಕೇರಿಯಲ್ಲಿ ದುರ್ದೈವದ ವಿಷಯ ಅಂದ್ರೆ, ಹುಕ್ಕೇರಿಯಲ್ಲಿ ಗಂಡ ಹೆಂಡತಿ ಜಗಳಾಡ್ತಾರೆ. ಗಂಡ ಒಂದು ಪಕ್ಷಕ್ಕೆ, ಹೆಂಡತಿ ಒಂದು ಪಕ್ಷಕ್ಕೆ. ಅಂದ್ರೆ ನಮ್ಮ ದುರ್ದೈವ ಎಲ್ಲಿ ತನಕ ಬಂತು, ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿ ತನಕ ಬಂತು ಅಂದ್ರೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಏನ್ ಸಿಗ್ತದೆ ನಿಮ್ಗೆ? ಅದೇ ರೀತಿಯಾಗಿ ಗಾಳಿ, ಅಥವಾ ಅದು ಸತ್ಯನೇ, ಗಾಳಿ ಸುಮ್ಮನೆ ಹರಡೋದಿಲ್ಲ. ಇಪ್ಪತ್ತೈದರಿಂದ ಐವತ್ತು ಲಕ್ಷ ಒಂದು ಪಿ ಕೆ ಪಿ ಎಸ್ ವ್ಯವಸ್ಥೆಗೆ ನೀವು ಬ್ರೈಬ್ ಅನ್ನು ಕೊಟ್ಟು ಚುನಾವಣೆ ಮಾಡುವಂತ ವ್ಯವಸ್ಥೆಗೆ ಕಿಡ್ನಾಪ್ ಮಾಡಿ, ಅದು ದುರ್ದೈವ ಅಂದ್ರೆ ಗಂಡ ಹೆಂಡತಿ. ಮೊನ್ನೆ ನೀವು ಹೋದ ಪಾರ್ಲಿ ಪಾರ್ಲಿಮೆಂಟರಿ ಎಲೆಕ್ಷನ್ ಅಲ್ಲಲ್ಲ, ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಇಲ್ಲೇ ಪಶ್ಚಿಮ ಭಾಗದ ಬೆಳಗಾವಿ ಪಶ್ಚಿಮ ಭಾಗದಲ್ಲಿ ಹೆಂಡತಿ ರಂಗೋಲಿ ಹಾಕ್ತದೆ ಕುಕ್ಕರ್ ಸಲುವಾಗಿ, ಗಂಡ ಬಂದು ನೀರನ್ನು ಸುರಿತಾನೆ. ಎಲ್ಲಿಗೆ ಹೋಗಿ ಮುಟ್ತು ನಮ್ಮ ವ್ಯವಸ್ಥೆ? ಮುಂದಿನ ದಿನಮಾನಗಳಲ್ಲಿ ಈ ದೇಶ ಉಳಿಸ್ಬೇಕು ಅಂತಂದ್ರೆ, ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತಂದ್ರೆ, ಸಂವಿಧಾನಕ್ಕೆ ಗೌರವಿಸಬೇಕು ಅಂತಂದ್ರೆ, ರೈತರು ಉದ್ಧಾರ ಆಗ್ಬೇಕು ಅಂತಂದ್ರೆ ದಯಮಾಡಿ ನೀವು ಬಾಕಿ ರಂಗದಲ್ಲಿ ಮಾಡ್ಕೊಂಡು ಹೋಗ್ಲಿ. ಕೃಷಿ ಸಂಬಂಧಪಟ್ಟಂತ ಸಹಕಾರಿ ರಂಗದಲ್ಲಿ ಆಗಕೂಡದು ಅನ್ನುವಂಥದ್ದು ನಮ್ಮದು ಮೊದಲನೇದಾದಂತ ಆಗ್ರಹ. ಇದನ್ನ ಸಂಬಂಧಪಟ್ಟಂತವರಿಗೆ ನಾವು ಮನವಿ ಮುಖಾಂತರವೂ ತಿಳಿಸ್ತೇವೆ. ಇದರದ್ದು ಒಂದು ಪರ್ಯಾಯ ವ್ಯವಸ್ಥೆಯಾಗಿ ಏನೂ ಗುರುತಿಲ್ಲದವರು ಯಾವುದೋ ರಾಜಕೀಯ ಪಕ್ಷದ ಪುಡಾರಿ ಅದಕ್ಕೆ ನಾಮಿನೇಟ್ ಮಾಡ್ತಾನೆ. ಕೇವಲ ನಾನು ರೈತ ಪಿ ಕೆ ಪಿ ಎಸ್ ಮೆಂಬರ್ನಲ್ಲಿ ಟರಾವ್ ಮಾಡಿ ಈ ವಾಮ ಮಾರ್ಗವನ್ನು ಹಿಡಿದು ಏನು ಅನುಭವ ಇಲ್ಲದಿದ್ದವನು ಅವನು ಯಾಕಾಗಿ ಮಾಡ್ತಾನೆ? ಕೇವಲ ಲೂಟಿ ವ್ಯವಸ್ಥೆಗಾಗಿ ಇರಬಹುದು ಅಂತ ಅನಿಸ್ತದೆ.
ಎರಡನೇದು, ನಾವು ಇದಕ್ಕೊಂದು ಸಲಹೆ, ಪರ್ಯಾಯ ಸಲಹೆ ಸಲಹೆ ಏನ್ ಕೊಡ್ತೇವೆ ಅಂತಂದ್ರೆ, ದೊಡ್ಡ ಮೊತ್ತದ ದೊಡ್ಡ ಮೊತ್ತದ ವ್ಯವಹಾರ belagavi D C C ಬ್ಯಾಂಕ್ನಲ್ಲಿ ಇರೋದ್ರಿಂದ ಇದನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಆಡಳಿತ ವ್ಯವಸ್ಥೆಯ ಸುಪರ್ದಿಯನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು. ಅದು ರೈತರ ಹಿತದೃಷ್ಟಿಯಿಂದ ರಿಸರ್ವ್ ಬ್ಯಾಂಕು ಆಡಳಿತ ಸುಪರ್ದಿಯಲ್ಲಿ ತೆಗೆದುಬೇಕು. ಚುನಾವಣೆ ಆಯೋಗ ಈ ಅವ್ಯವಹಾರಗಳನ್ನ ತಿಳಿಸಬೇಕು. ಇಲ್ಲಿ ಚುನಾವಣೆ ಮಾಡಿದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗುವುದಿಲ್ಲ, ಆದ್ರಿಂದ ಚುನಾವಣೆ ಬೇಡ, ಅದನ್ನ ರಿಸರ್ವ್ ಬ್ಯಾಂಕ್ನ ವ್ಯವಸ್ಥೆಯ ಅಂಡರ್ನಲ್ಲಿ ಕೊಡಬೇಕು ಅನ್ನುವಂಥದ್ದು ಎರಡನೇ ವಾದ ನಮ್ದು. ಮೂರನೇದು ಅಂತಂದ್ರೆ, ನಾನು ಜನಪ್ರತಿನಿಧಿಗೆ ಗೌರವಯುತವಾಗಿ ಒಂದು ವಿನಂತಿ ಮಾಡ್ಕೊಳ್ತೇನೆ. ತಮ್ಮ ರಾಜಕಾರಣ ಏನಿದ್ರು ಬೇರೆ ಕಡೆ ಇರಲಿ, ರೈತರ ಮೇಲೆ ಮಾಡಬೇಡಿ, ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಡ್ರಿ, ರೈತರನ್ನ ಆರ್ಥಿಕವಾಗಿ ಎತ್ತು ನಿಲ್ಲಿಸುವಂತ ವ್ಯವಸ್ಥೆ ಮೇಲೆ ಮಾಡಬೇಡ್ರಿ. ಈಗ ನೋಡಿ, ಎಂ ಕೆ ಹುಬ್ಬಳ್ಳಿ ಶುಗರ್ ಮಿಲ್ ಅಲ್ಲಿ ಈಗ ತನಿಖೆ ನಡೀತಾ ಇದೆ. ಅಲ್ಲೂ ಇದೇ ರೀತಿಯಾದಂತ ಈ ರಾಜಕೀಯ ಪಕ್ಷಗಳ ನೋಡಿ, ಸಹಕಾರಿ ರಂಗ, ರೈತರ ರಂಗ ಬಂದಾಗ ರಾಜಕೀಯ ಪಕ್ಷಗಳ ಎಲ್ಲ ಒಂದೇ ಆಗ್ತಾರೆ, ಲೂಟಿಕೋರ ವ್ಯವಸ್ಥೆ ಒಂದೇ ಆಗ್ತವೆ. ಎಂ ಕೆ ಹುಬ್ಬಳ್ಳಿ ಶುಗರ್ ಮಿಲ್ಲಲ್ಲೂ ಅದನ್ನೇ ಆಗ್ತದೆ. ರಾಜಕೀಯ ದಯಮಾಡಿ ಬರಬೇಡ್ರಿ ಅನ್ನುವಂಥದ್ದು. ಇದು ಎರಡು ವಿಷಯ ಹೇಳಿದ್ರೆ, ಮೂರನೇದು ಅಂದ್ರೆ ಆ ನಮ್ಮ ಏನು ಬ್ಯಾಂಕ್ ಇದೆಯಲ್ಲ ಈಗ ಡಿ ಸಿ ಸಿ ಬ್ಯಾಂಕ್, ಅದೇ ಎಂ ಕೆ ಹುಬ್ಬಳ್ಳಿ ಶುಗರ್ ಮಿಲ್ದು ತನಿಖೆ ನಡೀತಾ ಇದೆ. ಅಲ್ಲಿ ಹಿಂದಿನ ಆಡಳಿತ, ಎಪ್ಪತ್ತರ ನಂತರ ನಡೆದಂತ ಆಡಳಿತ ವ್ಯವಸ್ಥೆ ತುಂಬಾ ಅವ್ಯವಸ್ಥಿತವಾಗಿ ಅಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥದ್ದು. ಅದು ರೈತರ ಆಸ್ತಿ ಆಗಿರೋದ್ರಿಂದ ಅಲ್ಲಿ ವಿಶೇಷವಾದ ತನಿಖೆ ಸರ್ಕಾರ, ರಿಸರ್ವ್ ಬ್ಯಾಂಕು ನಜರೇಟ್ ಅದನ್ನು ಮಾಡಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದು. ಜರ್ಕರ್ತ ಒಂದು ವೇಳೆ ಇಲೆಕ್ಷನ್ ಅಂತ ಆದ್ರೆ ಇಲೆಕ್ಷನ್ ಅಂತ ಆದ್ರೆ ನಾವು ಅದನ್ನು ಕೋರ್ಟ್ ಮೆಟ್ಟಲನ್ನು ಏರುವಂತದ್ದು ಪ್ರಯತ್ನದಲ್ಲೂ ಇದ್ದೇವೆ. ಇಲೆಕ್ಷನ್ ಆಗಬಾರ್ದು, ಮುಂದೂಡಬೇಕು ಅನ್ನುವಂಥದ್ದು. ಜರ್ಕರ್ತ ಇಲೆಕ್ಷನ್ ಆಯ್ತು ಅಂತಂದ್ರೆ ರೈತ ಸಂಘ ನಮ್ಮ ಅಭ್ಯರ್ಥಿಗಳನ್ನ ಈಗ ಖಾನಾಪುರದಲ್ಲಿ ನಾವು ಆ ಬಿಡಿಯ ಒಂದು ಗುರವಂತ ಒಂದು ವ್ಯಕ್ತಿಯನ್ನ ಇದು ಮಾಡಿದ್ವು, ಪಿ ಕೆ ಪಿ ಎಸ್ ನ ನಿರ್ದೇಶಕರಿದ್ದಾರೆ. ಹಾಗೆ ಬೆಳಗಾವಿಯಲ್ಲಿ, ಬೈಲಹೊಂಗಲ, ಕಿತ್ತೂರದಲ್ಲಿ ಈಗಾಗಲೇ ನಾವು ಇದು ಮಾಡಿದ್ದೇವೆ. ಮತ್ತೆ ಯಾರ್ಯಾರು ಇಚ್ಛೆ ಪಟ್ಟಂತವ್ರು ಇದಾರಲ್ಲ ಇಲ್ಲಿ ರೈತ ಸಂಘದ ಮುಖೇನ ಅವರು ನಮ್ಮನ್ನು ಸಂಪರ್ಕ ಮಾಡಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ಈ ಬ್ಯಾಂಕಿನ ಒಂದು ನರಾಗಿ ಒಂದು ಬ್ಯಾಂಕಿನ ಒಂದು ಎಲ್ಲ ದಿನಂಪ್ರತಿಯ ವ್ಯವಸ್ಥೆಯನ್ನ ಅಲ್ಲಿಯ ಕಾರ್ಮಿಕ ವ್ಯವಸ್ಥೆಗೆ ಅಲ್ಲಿ ಅಲ್ಲಿಯ ಎಂಪ್ಲಾಯೀಸ್ಗಳು ನಡೀತಾ ಇರೋದ್ರಿಂದ ಚುನಾವಣಾ ಆಯೋಗ ಅವರಿಗೊಂದು ಪ್ರಾತಿನಿಧ್ಯತೆಯನ್ನು ಕೊಡಬೇಕು. ಯಾಕಂದ್ರೆ ಆರ್ಥಿಕ ವ್ಯವಸ್ಥೆ ಇದು, ಅವ್ರಿಗೆ ಅದೊಂದು ಪ್ರಾತಿನಿಧ್ಯತೆ ಕೊಡಬೇಕು. ಬೆಳೆಸುವಂತ ಸಂದರ್ಭದಲ್ಲಿ, ಯೋಜನೆ ನೀರು ರೂಪಿಸುವಂತ ಸಂದರ್ಭದಲ್ಲಿ ಅವ್ರಿಗೆ ಅನುಭವ ಜಾಸ್ತಿ ಇರ್ತವೆ ಅನ್ನುವಂಥದ್ದು. ಅದೇ ರೀತಿ ಜರ್ಕರ್ತ ಒಂದು ವೇಳೆ ಪಿ ಕೆ ಪಿ ಎಸ್ ಇಲ್ಲಿ ನಮ್ಮ ಬಂಧುಗಳು ಪಿ ಕೆ ಪಿ ಎಸ್ ನ ನಿರ್ದೇಶಕರು ಜರ್ಕರ್ತ ರಾಜಕೀಯ ಪಕ್ಷಗಳ ರಾಜಕೀಯ ಜನಪ್ರತಿನಿಧಿಗಳ ಬೆನ್ನನ್ನು ಹತ್ತಿದ್ರೆ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ನಮ್ಮ ರೈತರಿಂದ ತಕ್ಕ ಶಾಸ್ತ್ಯವನ್ನ ಮಾಡುವಂತ ಕೆಲಸ, ಆ P K P S member ಅನ್ನ ಮುಂದಿನ ಚುನಾವಣೆ ಸಂದರ್ಭದಲ್ಲಿ ಅವನನ್ನ ಬಹಿಷ್ಕಾರ ಮಾಡುವಂತ ಕೆಲಸಗಳನ್ನ ಮಾಡುವಂತದ್ದನ್ನ ಮಾಡ್ತೇವೆ. ಅದೇ ರೀತಿಯಾಗಿ ಜನಪ್ರತಿನಿಧಿಗಳು, ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಸಹಕಾರಿ ರಂಗದಲ್ಲಿ ಇನ್ನು ಮುಂದೆ ಕಾಲಿಟ್ರೆ, ಯಾಕಂತಂದ್ರೆ ಹಿಂದೆ ನೀವೆಲ್ಲ ಹಾಳ್ಗೆಡಿಸಿದ್ರಿ, ನೀವಿನ್ನು ಕಾಲಿಟ್ರೆ ನಾವು ಬಹಿರಂಗವಾಗಿ ಆ ರಾಜಕೀಯ ಪಕ್ಷವನ್ನಾಗ್ಲಿ ಆ ಜನಪ್ರತಿನಿಧಿಗಳನ್ನಾಗ್ಲಿ ನಮ್ಮಿಂದ ಏನೋ ತಪ್ಪು ಆಗೋಗಿದೆ, ಇಂತಿಂತ ವಾಮ ಮಾರ್ಗವನ್ನ ಹಿಡಿದು ನೀವು ಗೆದ್ದು ಬಂದಿರ್ತೀರಲ್ಲ, ಮುಂದಿನ ದಿನಮಾನಗಳಲ್ಲಿ ಒಂದ್ ವೇಳೆ ಅದು ಆಯ್ತು ಅಂತಂದ್ರೆ ನಿಮ್ಮನ್ನ ಬಹಿಷ್ಕರಿಸುವಂತ ಕೆಲಸ ನಾವೆಲ್ಲ ರೈತ ಸಂಘಗಳು ಕೂಡಿ, ಈ ರೈತ ಸಂಘ ಒಟ್ಟಾಗ್ತಿದ್ದೇವೆ ನಾವೆಲ್ಲ, ಅಲ್ಲಿ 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 ನಮ್ಮನ್ನೇ ಹೊಡೆದಿದ್ದಾರೆ ರಾಜಕಾರಣಿಗಳು ಅವ್ರ ಅನುಕೂಲಕ್ಕೆ ತಕ್ಕಂತ. ಈಗ ಎಲ್ಲ ಮುಕಾಶಿ ಅವರು ಇರ್ಬೋದು, ಕಾಮತಿ ಅವರು ಇರ್ಬೋದು, ನಂದಿ ಅವರು ಇರ್ಬೋದು, ವಾಲಿಯರ್ ಇರ್ಬೋದು, ಸಂಜೀವ್ ಅವರು ಇರ್ಬೋದು, ಇವರೆಲ್ಲ ಬೇರೆ ಬೇರೆ ಸಂಘಟನೆಯನ್ನ ಪ್ರತಿನಿಧಿಸ್ತಾರೆ. ಈಗ ನಮಗೊಂದು ನಮಗ ನಮ್ಮ ತಪ್ಪಿನ ಅರಿವು ನಮಗಾಗಿದೆ. ನಾವು ಮಾರಾಟ ಆಗಿ ಹೋಗೋದು ಬೇಡ. ನಮ್ಮ ರೈತರ ಬದುಕು, ಗ್ರಾಮೀಣ ಪ್ರದೇಶ ಬದುಕು, ನಮ್ಮ ದೇಶದ ಬದುಕು, ನಮ್ಮ ಸಮಾಜದ ಬದುಕನ್ನ ರೈತ ಇವತ್ತು ಚಿಂತನೆ ಮಾಡ್ತಾ ಇದ್ದಾವೆ. ಜಗತ್ತಿಗೆ ಅನ್ನ ಹಾಕುವಂತ ಮನುಷ್ಯನಿಗೆ ಸತ್ಯದ ಅರಿವಾಗಿದೆ. ಈ ರಾಜಕಾರಣಿಗಳು ನಮ್ಮ ಅಪರೋಕ್ಷವಾಗಿ ಬ್ರಿಟಿಷರ ಮುಖ ಇದ್ದಂಗಿದ್ದಾರೆ. ಅದಕ್ಕೆ ಶಾಸ್ತ್ಯವನ್ನು ಮಾಡುವಂತ ಕೆಲಸ ಮುಂದಿನ ದಿನಮಾನಗಳಾಗ್ತವೆ. ಇನ್ನೂ ಮತ್ತೊಂದು ಸಾರಿ ನಾನು ತಮ್ಮ ಮುಖೇನ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಮಾನ್ಯ ಜನಪ್ರತಿನಿಧಿಗಳೇ, ಸಹಕಾರಿ ರಂಗದಲ್ಲಿ ದಯಮಾಡಿ ನೀವು ರಾಜಕಾರಣ ಮಾಡಿ ಸಹಕಾರಿ ರಂಗವನ್ನ, ರೈತರ ರಂಗವನ್ನ ಹಾಳು ಮಾಡಬೇಡ್ರಿ. ಗೌರವಯುತವಾಗಿ ತಾವು ನಡ್ಕೊಳ್ಳಿ ಅನ್ನುವಂಥದ್ದನ್ನ ವಿನಂತಿ ಮಾಡ್ತೇನೆ. ಧನ್ಯವಾದ.
ಅಲ್ಲ, ನಿಮ್ ಬೇಡಿಕೆ ಏನು ಗೊತ್ತಾಗಲಿಲ್ಲ ಸರ್.
ನಮ್ಮ ಬೇಡಿಕೆನೇ ಯಾವುದು, ಸಹಕಾರಿ ರಂಗದಲ್ಲಿ ರಾಜಕಾರಣ ಬರಬಾರದು.
ಅಂದ್ರೆ ಯಾರು?
ಏನ್ ಸರ್,
ಸರ್ಕಾರ ಸಂಘದಾಗ ಯಾರು? ರೈತ ಸಂಘಟನೆಗಳು,
ರೈತ ಸಹಕಾರಿ ರಂಗದಲ್ಲಿ ರೈತರೇ ಇರಬೇಕು.
ರೈತ ಸಂಘಟನೆಗಳು ಇರ್ಬಾರ್ದು.
ರೈತ ಸಂಘಟನೆ ರೈತ ಸಂಘಟನೆಗಳು ರಾಜಕಾರಣ ಮಾಡ್ತಿದ್ರೆ, ಇಂಥ ಹಾಳು ಮಾಡುವಂತ ರಾಜಕಾರಣ ಮಾಡ್ತಾ ಇದ್ರೆ ಅವರು ಇರಬಾರ್ದು.
ಅಲ್ಲ, ನಿಮ್ಗೆ ಹೆಂಗ?